ನಮಸ್ಕಾರ ಎಲ್ಲರಿಗೂ. ಹೊಸದಾಗಿ ನಮ್ಮ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಫಾಲೋ ಮಾಡಿಕೊಂಡು ಹಾಗೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆನ ಕೆಳಗಡೆ ಕಾಮೆಂಟ್ ಮೂಲಕ ತಿಳಿಸಿ. ಬೆಳಗ್ಗೆ ಎದ್ದು ಹಾಲು ಕರ್ಕೊಂಡು ಹಸುಗಳಿಗೆಲ್ಲ ನೀರಿಟ್ಬಿಟ್ಟು ಇವತ್ತು ಟೊಮೊಟೊ ಗಿಡದಲ್ಲಿ ಗಿಡ ಕಟ್ಟಕ್ಕೆ ಕೂಲಿಯವ್ರು ಬರ್ತಾರೆ, ಅದಕ್ಕೆ ದಾರ ಕಟ್ ಮಾಡ್ತಾ ಇದ್ದೀನಿ. ಈ ದಾರ ನಿಮ್ಮಲ್ಲಿ ಕೆ ಜಿಗೆ ಎಷ್ಟು ಅಂತ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ಅಷ್ಟೊತ್ತಿಗೆ ನಮ್ಮ ಮಾವ ಜೋಳಗಡ್ಡೆ ಒಂದು ಕರ್ಕೊಂಬಂದು ಇಟ್ಟಿದ್ರು, ಅದನ್ನು ಕಟ್ ಮಾಡಿ ಎಲ್ಲ ಹಸುಗಳಿಗೆ ಇಡ್ತಾ ಇದ್ದೀನಿ. ಹಸುಗಳು ಹಿಡ್ಕೊಂಬಂದು ಹಸುಗಳೆಲ್ಲ ಕಟ್ಟಾಕಿ ಹಸುಗಳಿಗೆ ನೀಟಾಗೆಲ್ಲ ಮೇವು ಹಾಕ್ಬಿಟ್ಟು ಅಷ್ಟರಲ್ಲಿ ನಮ್ಮ ಕೂಲಿಯವ್ರು ಬಂದಿದ್ದರು ಟೊಮಾಟೊ ಗಿಡ ಕಟ್ಟೋದಕ್ಕೆ. ಇವತ್ತು ಹತ್ತು ಜನ ಕೆಲಸದವ್ರು ಬಂದಿದ್ದು ನಮಗೆ ಟೊಮಾಟೊ ಗಿಡ ಕಟ್ಟೋದಕ್ಕೆ. ಕಟ್ತಾ ಇದ್ದು ನಾವು ಅಷ್ಟರಲ್ಲಿ ಆಗಾಗ ಮಳೆ ಬರ್ತಾನೆ ಇತ್ತು. ಮಳೆ ಅಂತ ಲೆಕ್ಕಿಸಿ ಪಾಪ ನಮ್ಮ ಕೆಲಸದವರು ಗಿಡ ಕಟ್ತಾನೆ ಇದ್ದರು. ನಿಮ್ಮೂರಲ್ಲಿ ಕೆಲಸಗಾರಕ್ಕೆ ಒಂದು ದಿನಕ್ಕೆ ಎಷ್ಟು ಕೂಲಿ ಕೊಡ್ತೀರಾ ಅಂತ ಕೆಳಗಡೆ ಕಾಮೆಂಟ್ ಮೂಲಕ ತಿಳಿಸಿ. ನಾವು ಕೊಡೋದು ದಿನಕ್ಕೆ ಮುನ್ನೂರು ರೂಪಾಯಿ ಕೂಲಿ ಕೊಡ್ತೀವಿ. ನಿಮ್ಮ ಕಡೆ ಎಷ್ಟು ಕೊಡ್ತೀರಾ ಅಂತ ದಯವಿಟ್ಟು ಕೆಳಗಡೆ ಕಾಮೆಂಟ್ ಮೂಲಕ ತಿಳಿಸಿ. ಅಷ್ಟರಲ್ಲಿ ಟೈಮ್ ಹನ್ನೆರಡುವರೆ ಆಗಿತ್ತು, ಕರೆಂಟ್ ಬರೋ ಟೈಮ್ಗಳು ಆಗಿತ್ತು. ಹೋಗಿ ನೋಡಿದ್ರೆ ಕರೆಂಟ್ ಬಂದಿತ್ತು. ಮನೆ ಹತ್ರ ಹೋಗಿ ಗೊಬ್ಬರ ಎತ್ಕೊಂಬಂದು ಬಿಡೋಣ ಅನ್ನೋಷ್ಟರಲ್ಲಿ ಬಂದು ನೋಡಿದರೆ ಕರೆಂಟ್ ಹೋಗಿತ್ತು. ಏನಾಗಿದೆ ನೋಡಿದರೆ ಚೆಕ್ ಮಾಡಿದರೆ ಕರೆಂಟ್ ಪಾಸ್ ಆಗ್ತಾಯಿಲ್ಲ ಕರೆಂಟ್ ಬೋರ್ಡಲ್ಲಿ. ಚೆಕ್ ಮಾಡಿದರೆ ಪೀಸ್ ಎಲ್ಲ ಕರೆಕ್ಟಾಗಿ ಇತ್ತು. ನೋಡಿದರೆ ಒನ್ ಫೇಸ್ ಕೊಡ್ತಾಯಿದ್ರು, ಅಂದರೆ ಮೈನ್ ಲೈನಲ್ಲಿ ಪ್ರಾಬ್ಲಮ್ ಆಗಿತ್ತು ಏನೋ ಗೊತ್ತಿಲ್ಲ, ಅದಕ್ಕೆ ಕರೆಂಟ್ ಸರಿಯಾಗಿ ಕೊಟ್ಟಿಲ್ಲ. ಸರಿ ತಾಳಂದ ಅಲ್ಲಿ ಬಿಟ್ಬಿಟ್ಟು ಅಷ್ಟರಲ್ಲಿ ಸಂಜೆ ಸಂಜೆ ಮೂರು ಗಂಟೆ ಆಗಿತ್ತು ಟೈಮು. ಹಸುಗೆಲ್ಲ ನೀರಿಟ್ಬಿಟ್ಟು ಆಚೆ ಕಟ್ಟಾಕಿ ಒಂದು ಹೊರೆ ಒಣಗಿತ್ಕೊಂಬಂದು ಮನೆ ಹತ್ರ ಇಟ್ಟಿದ್ದೆ. ಅಷ್ಟೊತ್ತಿಗೆ ನಮ್ಮ ಕೆಲಸದವರು ಟೊಮೊಟೊ ಗಿಡ ಎಲ್ಲ ನೀಟಾಗಿ ಕಟ್ಬಿಟ್ಟಿದ್ರು. ಕೆಳಗಡೆ ಒಂದು ತುಂಡೆಲ್ಲ ಇನ್ನೊಂದು ತುಂಡು ಕಟ್ಟಕ್ಕೆ ಹೋಗ್ತಾಯಿದ್ರು. ಅವಾಗ ಕರೆಂಟ್ ಬಂತು. ಗೊಬ್ಬರ ಕಲಾಕ್ಬಿಟ್ಟು ನಾನು ಟೊಮೊಟೊ ತೋಟಕ್ಕೆ ಬಿಟ್ಬಿಟ್ಟು ಅಷ್ಟೊತ್ತಿಗೆ ಟೈಮ್ ಆಗಿತ್ತು ಹಾಲು ಕರೆಯೋದಕ್ಕೆ. ಹಸುಗೆಲ್ಲ ಮನೆ ಹತ್ರ ಕಟ್ಟಾಕ್ಬಿಟ್ಟು ನಾನು ವೀಡಿಯೋ ಮಾಡೋದು ನೋಡಿ ಅವನು ನಗಿತಾ ಇದ್ನ, ಅದಕ್ಕೆ ಅವನು ಒಂದು ವೀಡಿಯೋ ಮಾಡಿದೆ. ಅಷ್ಟೊತ್ತು ಸಂಜೆ ಆರು ಗಂಟೆ ಆಗಿತ್ತು, ಹಾಲು ಕರೆಯೋ ಟೈಮ್ ಬೇರೆ ಆಗಿತ್ತು. ಮಿಷಿನ್ ಆನ್ ಮಾಡಿಕೊಂಡು ಹಾಲು ಕರೆದ್ಬಿಟ್ಟು ನಾನು ಸೈಡ್ಗೆ ಇಟ್ಟಿದ್ದೆ. ಸಂಜೆ ಆರೂವರೆ ಆಗಿತ್ತು. ಬೆಳಗ್ಗೆ ಮದ್ದು ಹೊಡಿಬೇಕಾಗಿತ್ತು. ಅದಕ್ಕೆ ಮೋಟ್ರ್ ಆನ್ ಮಾಡಿಕೊಂಡು ಇನ್ನೂರು ಲೀಟ್ರ್ ಮದ್ದು ಹಿಡ್ಕೊಂಡು ನಾನು ಹಾಲು ಎತ್ಕೊಂಡು ಮನೆ ಕಡೆ ಬಂದೆ. ಇದು ಇವತ್ತಿನ ವಿಡಿಯೋ. ಲೈಕ್ ಮಾಡಿ, ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.